ಬೆಳಗಿನ ಗಡಿಬಿಡಿ, ಮಾವನಿಗೆ ಮಾತ್ರೆ, ಅತ್ತಿಗೆಗೆ ಔಷಧಿ, ಮಕ್ಕಳಿಗೆ ಸ್ಕೂಲು, ಗಂಡ ಬ್ಯಾಂಕಿಗೆ, ಓಟದ ನಡಿಗೆಯಲ್ಲಿ ನನ್ನೆಲ್ಲ ಕೆಲಸಗಳನ್ನು ಮುಗಿಸಿದೆ. ಎಲ್ಲ ಕೆಲಸಗಳನ್ನು ಮುಗಿಸಿ ನಾನು ಬಿಡಬಹುದಾದ ಕೆಲಸ ಯಾವುದು? ಏನು ತಿಂಡಿ ಒಂದು ಮಾಡಿಕೊಟ್ಟಾಯ್ತು, ಬಾಕ್ಸಿಗೆ ಹಾಕ್ಕೊಟ್ಟಾಯ್ತು ಮಕ್ಕಳಿಗೆ, ಗಂಡನಿಗೆ ಬಾಕ್ಸಿಗೆ ಹಾಕ್ಕೊಟ್ಟಾಯ್ತು, ಮತ್ತೆಲ್ಲ ರೆಡಿ ಆಯಿತು, ಎಲ್ಲ ಆಯಿತು. ಅಡಿಗೆ ಸಾಂಬಾರಿಗೆ ಎಲ್ಲ ಒಗ್ಗರಣೆ ಹಾಕಿ ಮಧ್ಯಾಹ್ನದ ಅಡಿಗೆ ಎಲ್ಲ ರೆಡಿ ಮಾಡಿ ಆಯಿತು. ಅಷ್ಟೊತ್ತಿಗೆ ಗಡಿಯಾರ ನೋಡುವಾಗ ಏನಾಗಿದೆ, ಅಲ್ಲಿ ತೋರಿಸ್ತಾ ಉಂಟು ಗಂಟೆ 8 ಅಂತ. ನನಗೆ 8:30ದು ಬಸ್ಸು. ಆ 8:30 ಬಸ್ಸಿಗೆ ನಾನು ಹೋಗದೇ ಇದ್ದರೆ ನಂಗೆ ಬಸ್ ತಪ್ಪಿ ಹೋಗ್ತದೆ. ಆಯಿತು, ಏನು ಮಾಡೋದು ಅಂತ ಹೇಳಿ ಎಲ್ಲ ನಾನು ಡ್ರೆಸ್ ಎಲ್ಲ ಮಾಡಿಕೊಂಡು ಇದಕ್ಕೆ ಬರ್ತೇನೆ. ಅಷ್ಟೊತ್ತಿಗೆ ಗಂಟೆ 8:30, 8 ಗಂಟೆ ಡನ್ ಅಂತ ಹೊಡೀತು. ಇನ್ನಾಗೋದಿಲ್ಲ ಅಂಥೇಳಿ ತಿಂಡಿ ಒಂದು ತಿನ್ನಲಿಲ್ಲ. ಯಾಕೆ ಗೊತ್ತಾ? ತಿಂಡಿ ತಿನ್ನದೇ ಇದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಸೀರೆ ಉಡ್ದಿದ್ರೆ ಗೊತ್ತಾಗತ್ತೆ, ತಲೆ ಬಾಚದೇ ಇದ್ರೂ ಗೊತ್ತಾಗುತ್ತೆ, ಅಥವಾ ಪೌಡ್ರ್ ಹಾಕದೇ ಇದ್ರೂ ಗೊತ್ತಾಗುತ್ತೆ. ತಿಂದಿದಾರ ಇಲ್ಲೋ ಅಂತ ಯಾರು ನೋಡೋದಿಲ್ವಲ್ಲ. ಸರಿ, ನಾನು ಓಡು ನಡಿಗೆಯಲ್ಲಿ ಹೋದೆ. ಬಸ್ ಸ್ಟ್ಯಾಂಡ್ ಬಸ್ಸಿಗೆ ಹೋಗಿ ಆಯಿತು. ಬಸ್ ಹತ್ರ ಹೋಗುವಾಗ ಎಲ್ಲರೂ ಬಂದರು. ಆಯಿತು, ಬಸ್ಸಿನಲ್ಲಿ ಕೂತ್ಕೊಂಡಾಯಿತು. ಕೂತ್ಕೊಂಡು ನಾನು ವಿಜಯ ಬಂದ ಕಂಡಕ್ಟ್ರ್, ಟಿಕೆಟಿಗೆ ಅಂತ ದುಡ್ಡು ಕೊಟ್ಟೆ. ದುಡ್ಡು ಕೊಟ್ಟರೆ ಅವನೇ ಹೇಳಿದ, ಅಯ್ಯೋ ಮೇಡಮ್ ನಿಮ್ಮದು ಟಿಕೆಟ್ ತೆಗೆದಾಗಿದೆ ಅಂದ. ನಂಗೊಂಥರ ಆಯಿತು, ಇದ್ಯಾಕೆ ನನ್ನ ಟಿಕೆಟ್ ಯಾರಪ್ಪ ತೆಗೆದಿದ್ದು? ಮೊದಲಾದರೆ ಹೇಳ್ಬೋದಿತ್ತು, ಏ ನಮ್ಮ ಬ್ರಿಡ್ಜ್ ಇದೆ, ಓಪನ್, ಆಚೆ ಈಚೆ ಏನೂ ಇಲ್ಲ, ಹೊಳೆಯ ಮೇಲಿರೋ ಆ ಬ್ರಿಡ್ಜಿನ ಹತ್ರ ಹೋಗುವಾಗ ನಾವು ನಮಗೆ ಟಿಕೆಟ್ ತೆಗೆದುಕೊಂಡೇ ಇದ್ದೇವೆ ಅಂತ ಹೇಳ್ಕೊಂಡು ಹೃದಯವನ್ನು, ಬಡಿಯುವ ಹೃದಯವನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗ್ತಿದ್ದೆ. ಯಾಕೆಂದರೆ ಅಷ್ಟು ಹೆದರಿಕೆ ಆಗ್ತಿತ್ತು. ಸಣ್ಣ ಮೋರಿ ಇದು ಬ್ರಿಡ್ಜ್, ಅದರ ಮೇಲೆ ತುಂಬಿ ಹರಿಯುವಂಥ ನದಿ ಬರುವಾಗ ನಮಗೆ ಹೆದರಿಕೆ ಆಗ್ತಾಯಿತ್ತು. ಅವಾಗಾದರೆ ಯಾರು ಟಿಕೆಟ್ ತಗೊಂಡ್ರು ಅಂದ್ರೆ ಹಾಂ ಅನ್ಬೋದಿತ್ತು. ಇವತ್ತು ಯಾಕಪ್ಪ ಯಾರು ಟಿಕೆಟ್ ತಗೊಂಡ್ರು ಅಂತ ನನಗೆ ಯೋಚನೆ ಆಯಿತು. ಆದರೆ ಎಲ್ಲರೂ ಒಂಥರ ನೋಡ್ತಾ ಇದ್ದಾರೆ ಬಸ್ಸಲ್ಲಿದ್ದವರೆಲ್ಲ ಮಾರ್ಯಾರೆ. ನನಗೆ ಒಂಥರ ಮುಜುಗರ ಆಯಿತು. ಆದರೂ ಕೂಡ ಏನು ಹೇಳೋಕೆ ಹೋಗಲಿಲ್ಲ. ಎಲ್ಲರೂ ನನಗೆ ಏನು ಜಾಗ ಬಿಟ್ಟುಕೊಟ್ಟವರು, ಎಲ್ಲರೂ ಇದು ಮಾಡೋರು, ಉಪಚಾರ ಮಾಡಿದಾಗ ಮಾಡ್ತಾರೆ. ಆಯಿತು, ಬಸ್ಸಿಂದ ಇಳಿದಾಯಿತು. ಬಸ್ಸಿಂದ ಇಳಿದ ಕೂಡಲೇ ಹಳೆಯ ವಿದ್ಯಾರ್ಥಿಗಳಲ್ಲಿ ಕೆಲವರು ಓಡಿ ಬಂದರು. ಓಡಿ ಬಂದು, ಮೇಡಮ್ ಇವತ್ತು ಮಹಾವೀರದಲ್ಲಿ ನಿಮಗೆ ನಮ್ಮ ಲೆಕ್ಕದಲ್ಲಿ ಮಸಾಲೆ ದೋಸೆ, ನೀವು ಬೆಳಿಗ್ಗೆ ತಿಂಡಿ ತಿಂದು ಬರೋದಿಲ್ಲ ಅಂತ ಗೊತ್ತುಂಟು ಅಂದರು. ನನಗೆ ಸಿಟ್ಟು ಬಂತು, ಯಾಕೆ ತಿಂಡಿ ತಿಂದು ಬರೋದಿಲ್ಲ ನಾನು ಅಂತ. ನಿಮ್ಮಲ್ಲಿ ಹೇಳಿ ಕೇಳಿದ್ದೆ ನಾನು ನಿಮ್ಮ ಮಗಳ ಹತ್ರ, ಅವಳು ಹೇಳಿದ್ಲು, ಅಮ್ಮ ಎಲ್ಲ ಮಾಡಿ ಹೋಗ್ತಾಳೆ, ತಿಂಡಿ ಮಾತ್ರ ತಿನ್ನದೆ ಹೋಗ್ತಾಳೆ ಅಂತ ಹೇಳಿದ್ದಾಳೆ ಅಂದರು. ಇನ್ನೇನು ಮಾಡ್ದಪ್ಪ, ಆಯಿತು, ಬಿಡಲೇ ಇಲ್ಲ. ನಾಳೆ ಮೀಟಿಂಗಿಗೆ ಮುಗಿಸಿ ಮನೆಗೆ ಹೋಗೋ ಆವಾಗ ಊಟ ಮಾಡುವಾಗ ತಿಂಡಿ ಕೊಡಿ, ಇವತ್ತು ಬೇಡ ಅಂದರೆ ಕೇಳಲೇ ಇಲ್ಲ. ಇಲ್ಲ, ಇವತ್ತೇ ತಿಂಡಿ ತಿಂದು ಹೋಗೋಣ ಮೇಡಮ್ ಅಂದರು. ಆಯಿತು, ಅಲ್ಲಿದ್ದ ಹಳೆ ವಿದ್ಯಾರ್ಥಿಗಳೊಂದು 5-6 ಜನ ಇದ್ದರು. ಶಾಲಿನಿನೇ ಎಲ್ಲದಕ್ಕೂ ದುಡ್ಡು ಕೊಟ್ಲು. ಆಯಿತು, ತಿಂಡಿ ತಿಂದು ಸ್ಕೂಲಿಗೆ ಹೊರಟೆವು. ಸ್ಕೂಲಿಗೆ ಹೋಗುವಷ್ಟರಲ್ಲಿ ಪೋಸ್ಟ್ ಮಾಸ್ಟರ್ ಸಿಕ್ಕಿದ್ರು.
ಎದುರಿಗೆ. ಪೋಸ್ಟ್ ಮಾಸ್ಟರ್ ಸಿಕ್ಕಿದವ್ರು, ನಮಸ್ಕಾರ ಮೇಡಮ್ ಅಂದರು. ನಮಸ್ಕಾರ ಅಂದೆ. ಅಷ್ಟೊತ್ತಿಗೆ ಇವತ್ತು ನಿಮಗೇನು ಟಪಾಲು ಯಾವುದೂ ಇಲ್ಲ, ಆದರೆ ಮಧ್ಯಾಹ್ನ ಊಟ ಮಾತ್ರ ಇವತ್ತು ನಮ್ಮ ಮನೆಯಲ್ಲಿ ಅಂದರು. ನನಗೆ ಅನ್ನಿಸ್ತು, ಇವತ್ತೇನು ನಿಮ್ಮ ಮನೇಲಿ ವಿಶೇಷವಾಗಿ ಕೇಳಿದೆ. ನಂಗೆ ಗೊತ್ತಿಲ್ಲ, ಹೆಂಡತಿ ಹೇಳಿದ್ದಾಳೆ ಟೀಚರ್ನ ಕರ್ಕೊಂಡು ಬರ್ಬೇಕು ಇವತ್ತು ಮಧ್ಯಾಹ್ನ ಊಟಕ್ಕೆ ಅಂತ, ಆದ್ದರಿಂದ ಮಧ್ಯಾಹ್ನ ಊಟ ಹತ್ರ ಅಲ್ಲ ನಮ್ಮ ಮನೆ, ನೀವು ಊಟಕ್ಕೆ ನಮ್ಮ ಮನೆಗೆ ಬರಬೇಕು ಅಂದರು. ಸರಿ, ಇನ್ನೆಂತ ಮಾಡೋದಪ್ಪ, ಆಯಿತು ಅಂತ ಹೇಳಿದೆ. ಯಾಕೆಂದರೆ ಹಿರಿಯರು, ಅವರ ಮಾತು ಮೀರ್ಲಿಕ್ಕೆ ನಂಗೆ ಮನಸ್ಸಿರಲಿಲ್ಲ. ಆಯಿತು, ಮತ್ತೆ ಯೋಚನೆ ಮಾಡ್ತಾ ಹೋದೆ, ಏನಾದರೂ ಈ ಥರ ಎಲ್ಲ ಆಗ್ತಾ ಇದೆ, ನನಗೇನಾದ್ರು ಟ್ರಾನ್ಸ್ಫರ್ ಆಗ್ತಾ ಇದೆ, ಎಂಥ ಕತೆ, ಯಾಕೆ ಇವರಿಗೆಲ್ಲ ಏನಾದರೂ ಸುದ್ದಿ ಬಂದಿರ್ಬೋದು, ನನಗೆ ಗೊತ್ತಿಲ್ಲದೆ ಇರ್ಬೋದು. ಏಕೆಂದರೆ ಎಷ್ಟೋ ಸರಿ ನಮ್ಮ ವಿಷಯಗಳು ನಮಗಿಂತ ಊರವರಿಗೆ ಹೆಚ್ಚು ಗೊತ್ತಿರುತ್ತೆ, ಹಾಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡಿದೆ. ಸರಿ, ಆಗಿರ್ಬೋದು. ಆದ್ದರಿಂದ ಅದೂ ಯೋಚನೆ ಮಾಡಿದೆ, ಒಂದು ವೇಳೆ ನಂಗೆ ಟ್ರಾನ್ಸ್ಫರ್ ಆದರೆ ಮಕ್ಕಳನ್ನು ಗಂಡನನ್ನು ಬಿಟ್ಟು ನಾನು ಹೋಗೋದು ಹೌದಾ, ಹಾಗಾದರೆ ಕೆಲಸ ಬಿಡುವುದಾ, ಏನು ಮಾಡೋದು, ತುಂಬ ತಲೆ ಒಳಗೆಲ್ಲ ಯೋಚನೆಗಳು ಶುರುವಾಯಿತು. ಟ್ರಾನ್ಸ್ಫರ್ ಆದರೆ ಹೇಗಪ್ಪ, ಎಲ್ಲಿಗೆ ಹಾಕ್ತಾರೆ ನನ್ನನ್ನು ಅಂತೆಲ್ಲ ಯೋಚನೆ ಮಾಡಿಕೊಂಡು ಸ್ಕೂಲಿಗೆ ಹೋದೆ. ಆ 3 ಪೀರಿಯಡ್ ಪಾಠ ಇತ್ತು. ಆ 3 ಪೀರಿಯಡ್ ಪಾಠ ಹೇಗೆ ಮಾಡಿ ಮುಗಿಸಿದೆ ಅಂತ ಗೊತ್ತಿಲ್ಲ. ಆದರೆ ಯಾವತ್ತೂ ಕೂಡ ನನ್ನ ಕ್ಲಾಸಿನಲ್ಲಿ ಮಕ್ಕಳು ಭಾಳ ಲವಲವಿಕೆಯಿಂದ ಇರೋದು. ಯಾರು ಒಂದು ಮಗುವಿನ ಮುಖದಲ್ಲಿ ನಗು ಇಲ್ಲದೇ ಇದ್ದರೆ ಒಂದು ಜೋಕ್ ಹೇಳಿ ನಾನು ನಗಿಸ್ತಿದ್ದೆ. ಆದರೆ ಇವತ್ತು ನಾನು ಜೋಕ್ ಹೇಳಿದ್ರು ಕೂಡ ಮಕ್ಕಳು ನಗುದಿಲ್ಲ. ನನಗೆ ಇವರಿಗೆಲ್ಲ ಏನಾಗಿದೆ ಇವತ್ತು ಅಂತ ನನಗೆ ಒಂಥರ ಒಂದು ನಮೂನೆ ಶುರುವಾಯಿತು. ಈಗ ಮಕ್ಕಳಿಗೇನಾದರೂ ಎಲ್ಲರಿಗೂ ಊರಲ್ಲಿ ಏನಾದರೂ ಕೆಲವು ಸರಿ ಬರ್ತದಲ್ಲ ಯಾವುದಾದ್ರೂ ಕಾಯಿಲೆ, ಹಾಗೆ ಏನಾದರೂ ಕಾಯಿಲೆ ಬಂದಿದೆಯೋ ಎಂಥ ಕತೆ ಅಂತ ಯೋಚನೆ ಮಾಡಿದೆ. ಆಯಿತು, ಮಧ್ಯಾಹ್ನದ ಊಟಕ್ಕೆ ಬಿಡುವಾಯಿತು. ಬಿಡುವಾಯಿತು ಅಂತ ಹೇಳಿ ನೋಡುವ ಅಂತ ಹೇಳಿ ನಾನೇನು ಮಾಡಿದೆ, ಟೀಚರ್ಸಿಗೆಲ್ಲ ಏನು ಮಾಡಿದೆ, ಬನ್ನಿ ಊಟಕ್ಕೆ, ಅವರು ಕರೆದಿದ್ದಾರೆ ಯಾರು ನಮ್ಮ ಪೋಸ್ಟ್ ಮಾಸ್ಟರ್ ಅಂತ ಹೇಳಿದೆ. ಮೇಡಮ್ ನೀವು ಹೋಗಿ ಬನ್ನಿ, ನಾವೆಲ್ಲ ಬುತ್ತಿ ತಂದಿದ್ದೇವೆ, ಇಲ್ಲೇ ಊಟ ಮಾಡ್ತೇವೆ, ನೀವು ಹೋಗಿ ಬನ್ನಿ ಅಂದರು. ಅದಕ್ಕೆ ನಾನು ಹೇಳಿದೆ, ಅಲ್ಲ ಅವರು ಅಷ್ಟು ಒತ್ತಾಯ ಮಾಡಿದ್ದಾರೆ ಮಾರ್ರೆ ಅಂತ ಹೇಳಿದೆ. ಅದಕ್ಕೆ ನಮಗೆ ಇವತ್ತು ನೀವು ಹೋಗಿ ಬರುವಾಗ ಲೇಟ್ ಆಗುತ್ತಲ್ಲ, ಅದನ್ನು ನಮಗೆ ಇವತ್ತು ನಿಮ್ಮ ಪೀರಿಯಡ್ ಸಿಗುತ್ತದೆ, ನಮ್ಮ ಚಾನ್ಸು, ಅದನ್ನು ನಾವು ಕ್ಲಾಸ್ ಮಾಡ್ತೇವೆ, ನೀವು ಹೋಗಿ ಬನ್ನಿ ಅಂದರು. ನಾನು ಹೋದೆ, ಊಟ ಮಾಡಿ ಬಂದೆ. ಆಮೇಲೆ ಊಟ ಆದಮೇಲೆ ಎಲ್ಲ ಮಾತಾಡ್ತಾ ಕೂತ್ಕೊಂಡಿದ್ದೆವು. ನನಗೆ ಇಷ್ಟೊತ್ತವರೆಗಿದ್ದಂತಹ ಒಂದು ತಾಳ್ಮೆ ತಪ್ಪಿ ಹೋಯಿತು. ಎಲ್ಲರೂ ಒಂದು ರೀತಿ ಏನೋ ಅದ್ಭುತವಾದದ್ದನ್ನು ನೋಡೋ ಹಾಗೆ ಮಾತಾಡ್ತಾರಲ್ಲ ಅಂಥೇಳಿ ನಾನು ಸ್ವರ್ಣ ಟೀಚರ್ ಹತ್ರ ಕೇಳಿದೆ, ಯಾಕೆ ಸ್ವರ್ಣ ಎಲ್ಲರೂ ಇವತ್ತೊಂದು ರೀತಿ ಮಾತಾಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆಲ್ಲ, ನಂಗೆ ತುಂಬ ಗಲಿಬಿಲಿ ಆಗ್ತಿದೆ ಅಂತ ಹೇಳಿದೆ. ಆವಾಗ ಅವ್ರು ಹೇಳಿದರು, ಸಾರಿ ಮೇಡಮ್, ನಮಗೆ ಭಾಳ ಬೇಜಾರಾಗಿದೆ. ಯಾಕೆ ನಿಮಗೆ ಭಾಳ ಬೇಜಾರಾಗಿದೆ ಅಂತ ಕೇಳಿದೆ. ನೋಡಿ ಮೇಡಮ್, ಇದರಲ್ಲಿ ಪೇಪರ್ನಲ್ಲಿ ಈ ರೀತಿ ಸುದ್ದಿ ಬಂದಿದೆ, ಏನು ನಿಮಗೆ ಕ್ಯಾನ್ಸರ್ ರೋಗ ಉಂಟು ಅಂತ ಬಂದಿದೆ. ನನಗೆ ಶಾಕ್ ಆಯಿತು, ಎಂಥದ್ದು ನನಗೆ ಕ್ಯಾನ್ಸರಾ, ಎಂಥದ್ದು ಮರ್ರೆ ನೀವು ಹೇಳೋದು ಹೇಳಿದೆ. ಅಲ್ಲ ಮೇಡಮ್ ನೋಡಿ ಅಲ್ಲಿ ಫೋಟೋ ಉಂಟು, ನೀವು ಮಲಗಿದ ಫೋಟೋ ಉಂಟು, ನಿಮ್ಮನ್ನು ಡಾಕ್ಟ್ರೆಲ್ಲ ಪರೀಕ್ಷೆ ಮಾಡ್ತಾ ಇದ್ದಾರೆ, ಕ್ಯಾನ್ಸರ್ ಪರೀಕ್ಷೆ ಅಂತೇಳಿ ಮೇಲ್ಗಡೆ ಹಾಕಿದ್ದಾರೆ, ನಿಮಗೆ ಈ ಕಾಯಿಲೆ ಬರಬಾರ್ದಿತ್ತು ಮೇಡಮ್ ಅಂತೆಲ್ಲ ಅಳೋಕೆ ಶುರು ಮಾಡಿದರು. ನನಗೆ ಆ ಪೇಪರ್ ತಗೊಂಡು ಓದಿ ನೋಡ್ತೇನೆ, ನನಗೆ ಬಿದ್ದು ಬಿದ್ದು ನಗು ಹಾಗಾಯಿತು. ನಾನು ಹೇಳಿದೆ, ಅಯ್ಯೋ ಮಾರ್ಯಾರೆ, ನನಗೆ ಎಂಥ ಕಾಯಿಲೆನೂ ಇಲ್ಲ, ಮತ್ತು ಈ ಥರ ಕೊಟ್ಟಿದ್ದಾರಲ್ಲ ಮೇಡಮ್, ನೀವು ಟೆಸ್ಟ್ ಮಾಡಿಸ್ಕೊಳಕ್ಕೆ ಹೋಗಿದ್ರಲ್ಲ. ಅಯ್ಯೋ ಮಾರ್ಯಾರೆ, ಅದು ರೋಟರಿ ಕ್ಲಬ್ಬಿನಲ್ಲಿ ಒಂದು ಕ್ಯಾಂಪ್ ಇತ್ತು ಕ್ಯಾನ್ಸರ್ ಟೆಸ್ಟಿಂದು, ಅದಕ್ಕೆ ನಾನು ಸ್ಕೂಲಿಗೆ ಬರೋಕ್ಕೆ ಲೇಟ್ ಆಗುತ್ತೆ ಅಂಥೇಳಿ ಅವ್ರು ಏನು ಮಾಡಿದರು, ನಿಮ್ಮನ್ನೇ ಮೊದಲು ಪರೀಕ್ಷೆ ಮಾಡ್ತೇವೆ ಅಂತ ನಮ್ಮ ಪ್ರೆಸಿಡೆಂಟ್ ಹೇಳಿದರು. ಹಾಗಾಗಿ ನಾನು ಮೊಟ್ಟ ಮೊದಲಿಗೆ ಮಲಗಿಕೊಂಡು ಟೆಸ್ಟ್ ಮಾಡಿಸ್ಕೊಂಡೆ. ನಾನು ಟೆಸ್ಟ್ ಮಾಡಿಸ್ಕೊಂಡಿದ್ದೇನೆ, ಫೋಟೋಗ್ರಾಫರ್ ಫೋಟೋ ತೆಗೆದ್ರು, ಈ ಪೇಪರಿಗೆ ಹಾಕಿದ್ದಾರೆ. ಅದನ್ನು ನೋಡಿ ನೀವು ಇಷ್ಟೆಲ್ಲ ಮಂಗಾಗಿದ್ದೆ ಮಾರ್ಯಾರೆ ಅಂತೂ ನನಗೆ ಆಯಸ್ಸು ಜಾಸ್ತಿ ಆಗಿತ್ತು. ಇರಲಿ, ಒಟ್ಟಿನಲ್ಲಿ ಈ ಪೇಪರ್ನವರಿಂದ ನನಗೆ ಇವತ್ತು ಸುಮಾರು ಗೌರವಗಳು ಸಿಕ್ಕಿತು. ಇರಲಿ, ನನಗೇನು ಆಗಿಲ್ಲ ಅಂಥೇಳಿ ಎಲ್ಲರಿಗೂ ಹೇಳಿದ ಮೇಲೆ ಎಲ್ಲರೂ ಕೂಡ ಅಪ್ಪ ದೇವರೇ ಅಂಥೇಳಿ ಉಸಿರು ಬಿಟ್ಟರು. ಮಕ್ಕಳೆಲ್ಲ ಜೋರು ಚಪ್ಪಾಳೆ ತಟ್ಟಿದ್ದೇ ತಟ್ಟಿದ್ದು, ಮೇಡಮ್ ನಮಗೀಗ ಖುಷಿ ಆಗ್ತಾ ಇದೆ ಅಂತ. ಅದರಲ್ಲೂ ನಮ್ಮ ಸರಸ್ವತಿ ಟೀಚರಿಗಂತೂ ಹೆಮ್ಮೆಯೋ ಹೆಮ್ಮೆ. ಹಾಗೆ ಯಾವತ್ತೂ ಕೂಡ ಹರ್ಷಿಣಿ ಟೀಚರ್ ಹೇಳಿದ ಮಾತು ಎಲ್ಲರೂ ಹೌದಲ್ವಾ ಅಂತ ಒಪ್ಪಿಕೊಂಡ್ರು. ಯಾವತ್ತೂ ಕೂಡ ನಾವು ಅವರು ವಿಜ್ಞಾನದ ಟೀಚರು, ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಾರೆ, ಪ್ರತ್ಯಕ್ಷ ಆದರೂ ಪರಾಮರ್ಶಿಸಿ ನೋಡಬೇಕು ಅನ್ನುವ ರೀತಿಯಲ್ಲಿ. ಇದರ ಕಾರಣ ಅವರು ರೋಟರಿಯಲ್ಲಿ ಕೇಳಿದರೆ ಗೊತ್ತಾಗ್ತಿತ್ತು, ಹರ್ಷಿಣಿ ರೋಟರಿಯಲ್ಲಿ ಇದ್ದಿದ್ದರೆ ಅವ್ರು ಹೇಳ್ತಿದ್ರು. ಒಟ್ಟಿನಲ್ಲಿ ಹೀಗೆ ಯಾವುದೋ ಸುದ್ದಿಯಿಂದ ನನಗೊಂದು ಶ್ರದ್ಧಾಂಜಲಿಯನ್ನು ಮಾಡಿಬಿಡ್ತದೆ. ಹೀಗಾಗಬಾರ್ದಿತ್ತು, ಒಬ್ಬರು ಶ್ರದ್ಧಾಂಜಲಿ ಮಾಡಿದರು, ಈಗ ಇಲ್ಲಿ ನನ್ನನ್ನು ಕ್ಯಾನ್ಸರ್ ಪೇಷಂಟ್ ಮಾಡಿದರು. ಈ ರೀತಿ ಏನೇನು ಆಗ್ತದೆ ಪೇಪರ್ನಿಂದಾಗಿ. ಆದ್ದರಿಂದ ಪೇಪರ್ನಲ್ಲಿ ಬರುವ ಸುದ್ದಿ ಎಲ್ಲವೂ ಸುದ್ದಿ ಹೌದು, ಅದರೆಲ್ಲವೂ 100ಕ್ಕೆ 100 ಸತ್ಯ ಅಂತ ಯಾರು ತಿಳ್ಕೊಳ್ಬೇಡಿ. ಪರಾಮರ್ಶೆ ಮಾಡಿ ಆಮೇಲೆ ಆ ಸುದ್ದಿಯನ್ನು ನಂಬಬೇಕು. ಅದಕ್ಕೆ ಏನು ಹೇಳ್ತಾರೆ, ಗಾಳಿ ಸುದ್ದಿ ನಂಬಬೇಡ, ಹರಡಬೇಡ ಅಂತ ಹೇಳ್ತಾರೆ. ಇದು ಗಾಳಿ ಸುದ್ದಿ ಅಲ್ಲದೇ ಇದ್ದರೂ ಕೂಡ ಪೇಪರ್ನಲ್ಲಿ ಬಂದದ್ದೆಲ್ಲವೂ ನಾವು ಸತ್ಯ ಅಂತ ಹೇಳಲಿಕ್ಕಾಗೋದಿಲ್ಲ. ಏನೇ ಇರಲಿ ಅಂತೂ ಒಟ್ಟಿನಲ್ಲಿ ನನಗೆ ಎಲ್ಲರೂ ಛೇ ಹೀಗೆ ಆಗಬಾರ್ದಿತ್ತು ಅಂಥೇಳಿ ಕರುಣೆ ತೋರಿಸಿದ್ರಲ್ಲ, ಅವರೆಲ್ಲರ ಅಭಿಮಾನ ನನ್ನ ಮೇಲೆ ಎಷ್ಟುಂಟು ಅನ್ನೋದು ಅರ್ಥ ಆಯ್ತಲ್ಲ. ಅದಕ್ಕಾಗಿ ನಾನು ಭಗವಂತನಿಗೆ ಹಾಗೂ ಪೇಪರ್ನವರಿಗೆ ಧನ್ಯವಾದ ಸಲ್ಲಿಸ್ತೇನೆ. ನಮಸ್ಕಾರ.